ಭೂಲೋಕವನ್ನು ಪೊರೆಯುತ್ತಿರುವ ವಾಯು, ಪ್ರತಿ ಜೀವ ಜಂತುಗಳ ಅಸ್ತಿತ್ವಕ್ಕೆ ಕಾರಣನಾದ ಪ್ರಾಣವಾಯು, ತಾವು ಉಸಿರಾಡುವ ಗಾಳಿಯನ್ನು ದೇವರೆಂದು ಪರಿಗಣಿಸುವ ಇಂತಹ ಜನರಿಗೆ ದ್ರೋಹವನ್ನು ಬಗೆಯಲು ಹೊರಟಿರುವೆಯಲ್ಲ ದುರ್ಮುಖಿ. ಈ ಕ್ಷಣಕ್ಕೆ ಸಂಪೂರ್ಣ ವಿಷವಾಯು ನನ್ನೊಳಗೆ ಸೇರಿ ಜಗತ್ತು ರಕ್ಷಣೆಯಾಗಲಿ.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ.
ನಮಃ ಶಿವಾಯ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ.
ಬುದ್ಧಿಗಳೇ, ಒಬ್ರು ಬಂದು ನೀರು ಕುಡಿದು ಸರೋವರದ ನೀರು ಚೆನ್ನಾಗಿದೆ ಅಂತ ಹೇಳಿದ್ರು ಅಂತ ಹೇಳಿದ್ವಲ್ಲ, ಅದು ಇವರೇ.
ಈ ಗಾಳಿ, ನೀರು, ಆಕಾಶ ಪ್ರತಿಯೊಂದನ್ನು ಮುಷ್ಟಿಯಲ್ಲಿ ಇಟ್ಕೋಬೋದಂತೆ.
ಅಯ್ಯೋ, ಹಾಗೆಲ್ಲ ಇರುತ್ತಾ?
ಭೂಮಿ ಮೇಲಿರೋ ಪ್ರತಿ ಜೀವನೂ ನಾವ್ ಹೇಳ್ದಾಗೆ ಕೇಳುತ್ತಂತೆ. ಅಂದ್ರೆ ಸೃಷ್ಟಿಕರ್ತ ಬ್ರಹ್ಮ ಇದಾನಲ್ಲ, ಅವನ ಶಕ್ತಿ ಮನುಷ್ಯನ ಕೈಗೆ ಬಂದ್ರೆ ಏನೇನಾಗುತ್ತೋ ಅದೆಲ್ಲ ಸಾಧ್ಯ ಆಗುತ್ತಂತೆ. ಅದನ್ನ ಪಡ್ಕೊಳ್ಳೋ ಉದ್ದೇಶಕ್ಕೆ ಇದನ್ನೆಲ್ಲ ಮಾಡ್ತಿದ್ದಾಳೆ. ಒಂದ್ ವೇಳೆ ಅದು ಅಕ್ಕನ ಕೈಗೆ ಸಿಕ್ಬಿಟ್ರೆ ಮುಂದೆ ಏನಾಗುತ್ತೋ?
ಇದೊಂಥರ ತುಂಬಾ ಭಯಾನಕವಾಗಿದೆ.
ಸುಶೀಲಾ, ನಮ್ ಬುದ್ಧಿಗಳಿರೋವರೆಗೂ ಯಾರಿಂದ ಯಾವ ಗ್ರಂಥನೂ ಪಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಆ ದುರ್ಮುಖಿ ಸುಮ್ಮನೆ ಕನ್ಸ್ ಕಾಣ್ತಿರ್ಬೇಕು ಅಷ್ಟೇ.
ನೋಡು, ಅವಳು ಏನೆಲ್ಲ ಮಾಡಿದ್ಲು, ಅದರಿಂದ ಏನಾದ್ರೂ ಆಯ್ತಾ? ಏನು ಪ್ರಯೋಜನ ಆಗ್ಲಿಲ್ಲ. ಅವಳ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಟು ಹಾಕಿ. ಸಂಕ್ರಾಂತಿ ಹಬ್ಬ ಬರ್ತಿದೆ, ಅದಕ್ಕೆ ಯಾವ ರೀತಿ ಎಲ್ಲ ತಯಾರಿ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿ. ಸುಶೀಲಾ, ಹೇಗೆಲ್ಲ ತಯಾರಿ ಮಾಡ್ಕೋಬೇಕು ಅಂತ ನೀನ್ ಹೇಳು.
ಸರಿ ಅಕ್ಕ, ಎಲ್ರೂ ಸೇರ್ಕೊಂಡು ಹಬ್ಬನ ಚೆನ್ನಾಗೇ ಮಾಡೋಣ.
ನೋಡು, ಅದೆಲ್ಲ ಆಗ್ಬೇಕು ಅಂದ್ರೆ ನೀನ್ ಇನ್ನೂ 2 ದಿನ ವಿಶ್ರಾಂತಿ ತಗೋಬೇಕು, ಸರಿನಾ?
ಬುದ್ಧಿಗಳೇ, ಯಾವುದಕ್ಕೂ ನೀವು ಹುಷಾರು.
ಆದ್ರೂ ಬುದ್ಧಿ ಒಂದ್ಸರಿ ಗಮನಿಸ್ಕೊಳ್ಳಿ.
ಮಹಾದೇವನೇ ನಮ್ಮ ಜೊತೆ ಇರುವಾಗ ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಈ ಸರೋವರದ ನೀರು ಸರಿಯಾಗೋಕೆ ಈ ಸಿದ್ಧಲಿಂಗ ಕಾರಣನಾ? ಅದ್ ಹೇಗಾಗುತ್ತೆ? ಭೂಮಿ ಮೇಲಿರೋ ಮನುಷ್ಯರು ಇದನ್ ಸರಿ ಮಾಡಕ್ ಆಗದೇ ಇಲ್ವಲ್ಲ. ಏನೂ ಆಗಲ್ಲ ಅಂತ ಅಹಂಕಾರದಿಂದ ನೀರ್ ಕುಡಿಯಕ್ ಹೊರಟಿದಾನಲ್ಲ, ಮಾಡ್ತೀನಿ ಇವನಿಗೆ.
ಅಂಡ ಬ್ರಹ್ಮಾಂಡ ಕೋಟಿ ಅಖಿಲ ಪರಿಪಾಲನಾ ಪೂರಣ ಜಗತ್ಕಾರಣ ಸತ್ಯದೇವ ದೇವ ಪ್ರಿಯ ವೇದ ವೇದಾರ್ಥ ಸಾರ ಯಜ್ಞ ಯಜ್ಞೋಮಯ ನಿಶ್ಚಲ ದುಷ್ಟ ನಿಗ್ರಹ ಸಪ್ತಲೋಕ ಸಂರಕ್ಷಣಾ ಸೋಮ ಸೂರ್ಯ ಅಗ್ನಿಲೋಚನ ಶ್ವೇತ ರಿಷಭ ವಾಹನ ಶೂಲಪಾಣಿ ಭುಜಂಗ ಭೂಷಣ ತ್ರಿಪುರನಾಶ ನರ್ತನ ವ್ಯೋಮಕೇಶ ಮಹಾಸೇನ ಜನಕ ಪಂಚವಕ್ತ್ರ ಪರಶುಹಸ್ತ ನಮಃ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ ಭಜೇಹಂ.
ಶಿವಂ ಶಿವಂ ಶಿವಾಯ ನಮಃ. ಶಿವಂ ಶಿವಂ ಶಿವಾಯ ನಮಃ. ಶಿವಾರ್ಪಣಂ. ಪ್ರಿಯ ಉರಗ ವಿಭೂಷಣ ಹ್ರೀಂಕಾರ ಪ್ರಿಯ ಈಶ ಶಿವ ಔರಸಲಾಲಿತ ಅಂತಕ ನಾಶನ ಗೌರಿ ಸಮೇತ ಗಿರೀಶ ಶಿವ ಅಂಬರವಾಸ ಚಿದಂಬರ ನಾಯಕ ತುಂಬುರು ನಾರದ ಸೇವ್ಯ ಶಿವ ಆಹಾರ ಪ್ರಿಯ ಅಷ್ಟದಿಗೀಶ್ವರ ಯೋಗಿ ಹೃದಯ ಪ್ರಿಯ ವಾಸ ಶಿವ.
ಬುದ್ಧಿ, ಇವ್ರಿಗೇನೋ ದಿವ್ಯವಾದ ತೇಜಸ್ಸಿದೆ ಅಲ್ವಾ? ನೋಡ್ತಾ ಇದ್ರೆ ಕೈ ಮುಗಿಬೇಕು ಅಂತ ಅನ್ಸುತ್ತೆ.
ಈ ಲೋಕದ ಎಲ್ಲ ತೇಜಸ್ಸುಗಳನ್ನು ಮೀರಿದ ತೇಜಸ್ಸು ಇವ್ರದ್ದು.
ಹೌದು ಬುದ್ಧಿ, ಇವರಿದ್ರೆ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಅನಿಸ್ತಿದೆ.
ಅದರಲ್ಲಿ ಯಾವ ಸಂಶಯನೂ ಇಲ್ಲ. ಇವತ್ತು ಆ ಹಳ್ಳಿಗೆ ನಾವೆಲ್ಲ ಹೋಗಬೇಕಾಗಿದೆ. ಎಲ್ಲ ತಯಾರಿನೂ ಆಗಿದೆ ಅಲ್ವಾ?
ಹಾ ಬುದ್ಧಿ, ಔಷಧಗಳು, ನಂಜು ತೆಗೆಯೋ ಮದ್ದು ಎಲ್ಲ ಸಿದ್ಧ ಆಗಿದೆ.
ಆಗಲಿ, ನಾವು ಆ ಕಡೆ ಹೋಗೋಣ. ಇವರ ಧ್ಯಾನಕ್ಕೆ ಭಂಗ ತರೋದು ಬೇಡ.
ಸರಿ ಬುದ್ಧಿ.
ಪೂಜೆ ಮುಗಿಸಿ ಹೊರಡಬೇಕಾಗತ್ತೆ ಅಂತ ಎಲ್ಲರಿಗೂ ತಿಳಿಸು.
ಯಾವುದೇ ಕಾರಣಕ್ಕೂ ನಿನಗ್ ಸಹಾಯ ಮಾಡಿ ನರ್ಕಕ್ಕೆ ಹೋಗೋ ಆಸೆ ನನಗಿಲ್ಲ. ನೀನು ತಿದ್ಕೋ, ಇನ್ನೂ ಸಮಯ ಇದೆ, ಇದನ್ನೆಲ್ಲ ಬಿಡು.
ಸಾಧ್ಯನೇ ಇಲ್ಲ. ಅಪರಾಜಿತ ಗ್ರಂಥನ ಪಡ್ಕೊಳ್ಳೋದೆ ನನ್ನ ಜೀವನದ ಗುರಿ. ಅದಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ನಿನ್ ಮಾತ್ ಕೇಳೋ ಅಂತ ಕಷ್ಟ ನನಗೇನು ಬಂದಿಲ್ಲ.
ಛೇ, ನಿನ್ ಮುಖ ನೋಡಕ್ಕೂ ಅಸಹ್ಯ ಆಗ್ತಿದೆ ನನಗೆ. ಆ ಅಪರಾಜಿತ ಗ್ರಂಥ ಅಂತೂ ಯಾವತ್ತೂ ಸಿಗೋದಿಲ್ಲ ಬಿಡು ನಿನ್ಗೆ.
ಅಯ್ಯೋ, ಹಾಗೆಲ್ಲ ಹೇಳ್ಬೇಡಿ, ನಾವು ಸರ್ವನಾಶ ಆಗೋಗ್ಬಿಡ್ತೀವಿ.
ಅಂದರೆ ನಿಮ್ಮೊಳಗೆ ಒಂದು ಭಯ ಇದೆ ಅಂತಾಯ್ತು. ನಿಮಗೆ ಒಂದು ವಿಚಾರ ಹೇಳ್ತೇನೆ. ಮೂಲ ಮನೆಯ ಆ ದೇವರ ಕೋಣೆಯಲ್ಲಿ ಒಂದು ಚೈತನ್ಯ ಇತ್ತು. ನಿಮ್ಮ ತಂದೆಯವರು ವರ್ಷಾನುಗಟ್ಟಲೆ ಅಲ್ಲಿ ಪೂಜೆ ಮಾಡ್ತಾಯಿದ್ರು. ಶರಣಾಗತಿಯ ಭಾವದಿಂದ ಮಾಡಿರೋ ಪೂಜೆ, ಅದಮ್ಯ ಶ್ರದ್ಧೆಯಿಂದ ದೇವರ ಪೂಜೆಗೆ ಅರ್ಥ ಬಂದಿರುತ್ತೆ. ಅದು ಅಲ್ಲದೆ ಶಾಸ್ತ್ರೋಕ್ತವಾಗಿ ಪ್ರಾಣ ಪ್ರತಿಷ್ಠೆ ಆಗಿರುವಂಥ ಲಿಂಗ ಇದು. ಆ ಕೋಣೆಯನ್ನು ಕೆಡುವ ಹೊತ್ತಲ್ಲಿ ನೀವು ಈ ಶಿವಲಿಂಗದ ಬಗ್ಗೆ ಒಂದು ಕ್ಷಣನೂ ಯೋಚನೆ ಮಾಡಲಿಲ್ಲ ಅಲ್ವಾ?
ಅಂದರೆ ನಮ್ಗಿದ್ರ ಬಗ್ಗೆ ಎಲ್ಲ ಗೊತ್ತಿರಲಿಲ್ಲ ಬುದ್ಧಿಗಳೇ.
ನಿಮ್ಮ ತಂದೆ ಎಲ್ಲದನ್ನೂ ಪಾಲು ಮಾಡಿ ಕೊಟ್ಟರು, ದೇವರನ್ನು ಮಾತ್ರ ಪಾಲು ಮಾಡಿ ಕೊಡಲಿಲ್ಲ. ಯಾಕೆ ಹೇಳಿ?
ಅದೇ ಅದೇ ಗೊತ್ತಾಗದೇ ಇರೋದು.
ನೀವಿಬ್ಬರು ಸೇರಿ ಲಿಂಗದ ಪೂಜೆಯನ್ನು ಮಾಡಬೇಕು ಅನ್ನೋದು ಅವರ ಆಸೆ ಆಗಿತ್ತು.
ಆದರೆ ನೀವು ಅಹಂಕಾರದಿಂದ ಮನೆಯಲ್ಲಿ ಪ್ರಾಣ ಪ್ರತಿಷ್ಠೆ ಆಗಿರೋ ಲಿಂಗಕ್ಕೆ ಅಗೌರವ ತೋರಿಸಿದ್ರಿ. ಈಗ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಸಮಸ್ಯೆ ಪ್ರಾರಂಭ ಆದಮೇಲೆ ನಿಮಗೆ ಈ ಶಿವಲಿಂಗದ ನೆನಪಾಗಿದೆ, ಹೌದೋ ಅಲ್ವೋ?
ಸಣ್ಣ ಪುಟ್ಟ ಸಮಸ್ಯೆ ಎಲ್ಲ ಮನೇಲಿ ಇರುತ್ತಲ್ವಾ?
ಯಾವತ್ತೂ ನಾವು ಕಷ್ಟ ಕಂಡೋರೇ ಅಲ್ಲ. ನಮ್ಮಪ್ಪ ಬೇಕಾದಷ್ಟು ಮಾಡಿಟ್ಟಿದ್ರು. ಆದರೂ ಇತ್ತೀಚೆಗೆ ಒಂದಲ್ಲ ಒಂದು ಸಮಸ್ಯೆ ನಮಗೆ ಕಾಡ್ತಾ ಇದೆ.
ನಿಮಗೆ ಸಮಸ್ಯೆ ಬಂದಾಗ ದೇವ್ರನ್ನ ನೆನೆದ್ರೆ ಅದು ಭಗವಂತನಿಗೆ ಕೊಡೋ ಅಗೌರವ. ಹೀಗಾಗಿ ಈ ಶಿವಲಿಂಗ ಇನ್ನು ಮುಂದೆ ಇಲ್ಲೇ ಇರಲಿ. ಇದನ್ನು ನೀವು ತಗೊಂಡು ಹೋದರೂ ಯಾವ ಫಲನೂ ಸಿಗೋದಿಲ್ಲ. ಇದನ್ನು ಶುದ್ಧೀಕರಣ ಮಾಡಿ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ.
ಆದರೆ ಬುದ್ಧಿಗಳೇ, ನಾವೇನು ಮಾಡೋದು?
ಯಾವ ಕ್ಷಣದಲ್ಲಿ ನೀವು ಮೂಲ ಮನೆಯನ್ನು ಬೀಳಿಸಿ ಶಿವಲಿಂಗದ ಕಡೆ ಗಮನ ಕೊಡಲಿಲ್ವೋ, ಯಾವ ಕ್ಷಣದಲ್ಲಿ ಅದನ್ನು ಹೇಳದೆ ಕೇಳದೆ ಕಿತ್ತು ತಂದರೂ ನೀವು ಈ ಶಿವಲಿಂಗಕ್ಕೆ ಎಷ್ಟು ಗೌರವ ಕೊಡ್ತೀರಿ ಅನ್ನೋದು ಸ್ಪಷ್ಟ ಆಯಿತು. ದಯವಿಟ್ಟು ಇನ್ನು ಮಾತು ಬೇಡ. ನಿಮ್ಮ ಮನೆಯಲ್ಲಿ ಹೊಸ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ಒಂದು ವರ್ಷ ಸತತವಾಗಿ ಭಕ್ತಿಯಿಂದ ಪೂಜೆ ಮಾಡಿ ಬನ್ನಿ. ಈಗ ಹೊರಡಿ.
ಆದರೂ ಬುದ್ಧಿಗಳೇ,
ಬುದ್ಧಿಗಳು ಹೇಳಿದ್ರಲ್ವಾ, ಒಂದು ವರ್ಷಗಳ ಕಾಲ ಶಿವಲಿಂಗದ ಪೂಜೆ ಮಾಡ್ಕೊಂಡು ಬನ್ನಿ, ಆಮೇಲೆ ಭೇಟಿಯಾಗೋಣ.
ಅದ್ಭುತವಾದ ನ್ಯಾಯ ತೀರ್ಮಾನ. ಮೆಚ್ಚಿದೆ ಸಿದ್ಧಲಿಂಗ.
ಪ್ರಿಯ ಉರಗ ವಿಭೂಷಣ ಹ್ರೀಂಕಾರ ಪ್ರಿಯ ಈಶ ಶಿವ ಔರಸಲಾಲಿತ ಅಂತಕನಾಶನ ಗೌರಿ ಸಮೇತ ಗಿರೀಶ ಶಿವ ಅಂಬರವಾಸ ಚಿದಂಬರ ನಾಯಕ ತುಂಬುರು ನಾರದ ಸೇವ್ಯ ಶಿವ ಆಹಾರ ಪ್ರಿಯ ಅಶ್ನತಿಗೀಶ್ವರ ಯೋಗಿ ಹೃದಿ ಪ್ರಿಯ ವಾಸ ಶಿವ.
ಹರ ಹರ ಮಹಾದೇವ ದೇವ ಭಲರೇ ರುದ್ರ ಭೊಬ್ಬರೇ ರುದ್ರ, ಯಾವ ನಮ್ಮಯ ಮಹಾಗುರು ವೀರಭದ್ರ ಉದ್ಭವಿಸಿದ ಪರಿಯೆಂದೆಂದೊಡೆ ಹುಟ್ಟಿದಾಗಲೇ ಹೂವಿನಗಾಸೆ, ವಿಷ್ಣುಗಾಸೆ, ಬ್ರಹ್ಮಗಾಸೆ, ಮೆಟ್ಟಿದ ಒಂದಾವಿಗೆ 1000 ಶಿರ, 3000 ಕಣ್ಣು, 7000 ಭುಜ, ಕೈಯೆಂಬ ಕಠಾರಿ, ಈಟಿ, ರಣಛೂರಿ, ರೌದ್ರಾಕಾರದಿಂದ ಓಂಕರಿಸುತ್ತ ಕೊಲಲೆ ಎಂದು ಹೋಮ ಕುಂಡಕ್ಕೆ ಬಂದು ವಿಷ್ಣುವೇ ಮೊದಲಾದ ದೇವತೆಗಳನ್ನು ಸೆರೆ ಹಿಡಿದು ದಕ್ಷ ಬ್ರಹ್ಮನ ಶಿರಸ್ಸನ್ನು ಅಗ್ನಿಗೆ ಆಹುತಿ ಕೊಟ್ಟು ಸರಸ್ವತಿಯ ಮೂಗನ್ನೇ ಕೊಯ್ದು ಅಗ್ನಿಯ ನಾಲಿಗೆಯನ್ನೇ ಹರಿದು ಸಪ್ತ ಭಾಗವನ್ನಾಗಿ ಮಾಡಿ 66 ಕೋಟಿ ರಾಕ್ಷಸರನ್ನು ಕೆಂಡ ಗಣ್ಣಿನಿಂದ ಸುಟ್ಟು ಕೆಂಡದ ಓಕಳಿಯನ್ನಾಡುತ್ತಾ ಬರುತ್ತಿರಲು ಆಗ ದಕ್ಷ ಬ್ರಹ್ಮನ ಪತ್ನಿಯು ಬಂದು ಪಾದಗಳಿಗೆರಗಲು ಆಗ ನಮ್ಮ ಕರುಣಾಮಯಿ ವೀರಭದ್ರನು ಅವಳ ಪತಿಗೆ ಕುರಿಯ ತಲೆನಿಟ್ಟು ಕೈಲಾಸದಿಂದ ಭೂಲೋಕದೆತ್ತಡೆಗೆ, ಭೂಲೋಕದಿಂದ ಕೈಲಾಸದೆತ್ತಡೆಗೆ ತನ್ನ ತ್ರಿಗುಣ ಮದ್ದಾಳ ಗದಿಗೆನ ಬಿಟ್ಟು ಮಹಾಗುರು ವೀರಭದ್ರ ಬಲಬಲರೆ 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 ರುದ್ರ, ಬಲಬಲರೆ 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 ರುದ್ರ, ವೀರಭದ್ರ ವೀರಭದ್ರ ವೀರಭದ್ರ. ಎಂದೆನ್ನುವ ಕೂಗಿಗೆ ಎಂಥ ವರದಿಯನಯ್ಯ.